ವಿಶ್ವವಿಖ್ಯಾತ ನಾಡ ಹಬ್ಬ ಮೈಸೂರು ದಸರಾ ಅಂದ್ರೆ ಹಾಗೆ ದೇಶ ವಿದೇಶಗಳಿಂದ ಅಷ್ಟೇ ಅಲ್ಲದೆ ಸುತ್ತಮುತ್ತ ಊರುಗಳಿಂದ ಕೂಡ ಮೈಸೂರಿಗೆ ಪ್ರವಾಸಿಗರು ಲಗ್ಗೆ ಇಡ್ತಾರೆ. ಇನ್ನ ದಸರಾ ಪ್ರಾರಂಭ ಆಗಿದೆ, ಮೈಸೂರಿನಲ್ಲಿ ವಿವಿಧ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಎಲ್ಲೂ ಕೂಡ ಅಚಾತುರ್ಯ ನಡೆದಂತೆ ಪೊಲೀಸರು ಬಹಳ ಸುರಕ್ಷಿತವಾಗಿ ಈ ಬಾರಿ ದಸರಾವನ್ನು ಕೂಡ ಮಾಡ್ತಾ ಇರುವಂತದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ನಾನಿವತ್ತು ಮೈಸೂರಿನಲ್ಲಿ ನಡೆಯುತ್ತಿರುವಂತಹ ದಸರಾ ಪ್ರಯುಕ್ತ ನಡೆಯುತ್ತಿರುವಂತಹ ಆಹಾರ ಮೇಳದ ಬಳಿ ಇದ್ದೇನೆ. ನೀವು ದೃಶ್ಯಗಳಲ್ಲಿ ಕೂಡ ಬಹಳ ಗಮನಿಸ್ತಾ ಇದ್ದೀರಾ. ಇವತ್ತು ಭಾನುವಾರ, ಸರ್ವೇ ಸಾಮಾನ್ಯವಾಗಿ ಎಂದಿನಿಗಿಂತ ಹೆಚ್ಚಾಗಿ ಮೈಸೂರಿಗೆ ಪ್ರವಾಸಿಗರು ಬಂದಿದ್ದಾರೆ. ಮೈಸೂರಿನ ಬೇರೆ ಎಲ್ಲ ಸ್ಥಳಗಳಲ್ಲೂ ಕೂಡ ಟ್ರಾಫಿಕ್ನ ದಟ್ಟಣೆ ಅತಿ ಹೆಚ್ಚಾಗೇ ಇದೆ. ಆದರೆ ಆಹಾರ ಮೇಳ ಏನಿದೆ, ಈ ಒಂದು ಆಹಾರ ಮೇಳ ಸುತ್ತಮುತ್ತ ಈಗಾಗಲೇ ಪೊಲೀಸರು ಒಂದು ರೀತಿಯಾದಂತಹ ಸೂಕ್ತ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಪೊಲೀಸರನ್ನ ಈ ಒಂದು ವಿಚಾರದಲ್ಲಿ ಶ್ಲಾಘಿಸಲೇಬೇಕು. ಯಾಕಂತಂದ್ರೆ ಎಲ್ಲರೂ ಕೂಡ ತಮ್ಮ ಕುಟುಂಬ ಸಮೇತರಾಗಿ ಈ ಒಂದು ಆಹಾರ ಮೇಳ ಆಗಿರ್ಬೋದು, ಮೈಸೂರಲ್ಲಿ ನಡೀತಿರುವಂತಹ ವಿವಿಧ ಕಾರ್ಯಕ್ರಮಗಳೇನಿದೆ, ಈ ಒಂದು ಕಾರ್ಯಕ್ರಮಗಳಿಗೆ ಕುಟುಂಬ ಸಮೇತರಾಗಿ ಬರ್ತಾ ಇದ್ದಾರೆ. ಆದರೆ ಪೊಲೀಸರು ತಮ್ಮ ಕುಟುಂಬವನ್ನೆಲ್ಲವನ್ನು ಮರೆತು ಈಗಾಗಲೇ ಹಗಲು ರಾತ್ರಿ ಅನ್ನೋದೇ ಪೊಲೀಸರು ಈ ಒಂದು ಕೆಲಸದಲ್ಲಿ ಅಂದರೆ ದಸರಾ ನಿಮಿತ್ತವಾಗಿ ಶ್ರಮ ಬೀಳ್ತಾ ಇರುವಂಥದ್ದನ್ನು ನೀವು ಗಮನಿಸಬಹುದಾಗಿದೆ. ಅಂದ್ರೆ ಎಲ್ಲರೂ ಕೂಡ ಈ ಒಂದು ದಸರಾ ಹಬ್ಬ ಅಂದ್ರೆ ಸಡಗರ ಸಂಭ್ರಮ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ಪೊಲೀಸರಿಗಾಗಿರ್ಬೋದು, ಪೌರ ಕಾರ್ಮಿಕರಿಗಾಗಿರ್ಬೋದು, ಯಾರು ಕೂಡ ದಸರಾ ಆಚರಣೆ ಮಾಡ್ಲಿಕ್ಕಾಗಲ್ಲ. ಕಾರಣ ಇಷ್ಟೇ, ಜನಗಳಿಗೋಸ್ಕರ ಅವರ ಕುಟುಂಬ ಕುಟುಂಬಕ್ಕೆ ಕೊಡಬೇಕಾದಂಥ ಸಮಯವನ್ನು ಕೂಡ ತ್ಯಾಗ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ವಿಚಾರದಲ್ಲಿ ಪೊಲೀಸರಿಗೆ ನಿಜಕ್ಕೂ ಕೂಡ ನಾವು ಗೌರವ ಸಲ್ಲಿಸಲೇಬೇಕು. ಯಾಕಂತಂದ್ರೆ ತಮ್ಮ ಇಡೀ ಕುಟುಂಬವನ್ನ ಮರೆತು ಹಗಲು ರಾತ್ರಿ ಅನ್ನದೇ ಪೊಲೀಸರು ಈ ಒಂದು ದಸರಾ ಸಂದರ್ಭದಲ್ಲಿ ಬರುವಂತ ಪ್ರವಾಸಿಗರೇನಿದ್ದಾರೆ ಅಥವಾ ಬರುವಂತ ಜನರೇನಿದ್ದಾರೆ ಅವರ ಸುರಕ್ಷತೆಗಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಸೊ ಹೀಗಾಗಿ ಮೈಸೂರಿನ ಜನರು ಕೂಡ ಪೊಲೀಸರಿಗೆ ಸಹಕಾರದೊಂದಿಗೆ ಈ ಒಂದು ದಸರಾವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಈ ಈ ಒಂದು ನಿಟ್ಟಿನಲ್ಲಿ ಪೊಲೀಸ್ ಕಮಿಷನರ್ ಆದಂತಹ ಸೀಮಾ ಲಾಟ್ಕರ್ ಅವರು ಕೂಡ ಇದೇ ಒಂದು ವಿಚಾರವಾಗಿ ಜನಗಳಲ್ಲೂ ಕೂಡ ಮನವಿ ಮಾಡಿದ್ರು. ಬರುವಂತ ಪ್ರವಾಸಿಗರು ಯಾವುದೇ ರೀತಿಯಾದಂತಹ ಅಚಾತುರ್ಯ ನಡೆದಂತೆ ಪೊಲೀಸರೊಟ್ಟಿಗೆ ಸಹಕರಿಸಬೇಕು. ಜೊತೆಗೆ ಬರುವಂತ ಪ್ರವಾಸಿಗರೇನಿದ್ದಾರೆ ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗಿದೆ. ಸೊ ಹೀಗಾಗಿ ಒಂದೆಡೆ ಪೊಲೀಸರು ಕೂಡ ಸಾಕಷ್ಟು ಹರಸಾಹಸ ಪಟ್ಟು ತಮ್ಮ ಇಡೀ ಸಮಯವನ್ನ ಕುಟುಂಬದ ಕುಟುಂಬವನ್ನ ಮರೆತು ಹಗಲು ರಾತ್ರಿ ಪೊಲೀಸರು ಮೈಸೂರಿನ ದಸರಾ ಯಶಸ್ವಿ ಆಗ್ಲಿಕ್ಕೆ ಕೂಡ ಕಾರಣ ಆಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಈ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಡ್ಯೂಟಿ ಮಾಡ್ದ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ತಲೆಬಿಸಿಯಾಗಿ ಕೋಪಗೊಂಡು ಸ್ವಲ್ಪ ಮಾತನ್ನ ಹೇಳ್ಬೋದು. ಆದ್ರೆ ದ ಬರುವಂತ ಜನರು ಈ ಒಂದು ಪೊಲೀಸರಿಗೆ ಸಹಕಾರ ನೀಡಬೇಕು. ಯಾಕಂತಂದ್ರೆ ಅವ್ರಿಗೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾರೋದ್ರಿಂದ ಸಹಜವಾಗಿ ತಲೆಬಿಸಿ ಆಗಿರುತ್ತೆ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಅಪ್ಪಿತಪ್ಪಿ ಒಂದು ಸ್ವಲ್ಪ ರೂಢಾಗಿ ಮಾತಾಡಿದಂಥ ಸಂದರ್ಭದಲ್ಲಿ ಯಾವ ಜನ ಕೂಡ ತಪ್ಪು ತಿಳ್ಕೋಬಾರ್ದು. Because ಅವರ ಒಂದು ಕಷ್ಟವನ್ನು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಒಟ್ಟಾರೆ ಮೈಸೂರಿನಲ್ಲಿ ನಡೀತಿರುವಂಥ ದಸರಾ ದಸರಾ ಏನ್ ನಡೀತಾ ಇದೆ, ಈ ಒಂದು ದಸರಾಗೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಸಜ್ಜಾಗಿ ಸುರಕ್ಷಿತವಾಗಿ ದಸರಾ ನಡೆಸ್ಕೊಡ್ತಾ ಇರುವಂಥದ್ದು. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇಂಡಿಯನ್ ಟಿವಿಯಿಂದ ಬಿಗ್ ಸಲ್ಯೂಟ್ ಕೂಡ ಹೇಳ್ತಾ ಇದೀವಿ, ಜೊತೆಗೆ ಸಾರ್ವಜನಿಕರವಾಗಿಯೂ ಕೂಡ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.